Soujanya ಪ್ರಕರಣಕ್ಕೆ ನ್ಯಾಯ ಬೇಕು ಅಂತ ಕೇಳಿದಂಥವರ ಬಂಡವಾಳ ದಿನದಿಂದ ದಿನಕ್ಕೆ ಒಂದೊಂದು ರೀತಿಯಲ್ಲಿ ಎಕ್ಸ್ಪೋಸ್ ಆಗ್ತಾ ಬರ್ತಾ ಇದೆ.
ಸೌಜನ್ಯಳ ಅತ್ಯಾಚಾರಿಗಳನ್ನು
ಸ್ನೇಹಿತರೆ, ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿರಬಹುದು. vittal gowda Soujanya ಪ್ರಕರಣದ ದಿಕ್ಕನ್ನ ತಪ್ಪಿಸಿದಂತಹ ವ್ಯಕ್ತಿಗಳಲ್ಲಿ ಮೊಟ್ಟ ಮೊದಲಿಗ ಅಂತ ಕೂಡ ಕರಿಬಹುದು. ನೋಡಿ, ನಾನು ಬಹಳಷ್ಟು ದಿನಗಳಿಂದ ವಾದ ಮಾಡ್ಕೊಂಡು ಬರ್ತಾ ಇದ್ದೆ, Soujanya ಪ್ರಕರಣಕ್ಕೂ ಬುರುಡೆ ಗ್ಯಾಂಗಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಾ Soujanya ಪ್ರಕರಣದ ಹೆಸರನ್ನ ಹೇಳ್ಕೊಂಡು ಅಂತ ನಾವು ಹೇಳ್ತಾ ಇದ್ವಿ. ನೀವು ಬಂದು ಕಮೆಂಟ್ ಆಗ್ತಾ ಇದ್ರಿ, ನೀನು ಹೆಣ್ಣಿನ ವಿರೋಧಿ, Soujanya ಗೆ ನ್ಯಾಯ ಸಿಗದ್ ನಿನಗೆ ಇಷ್ಟ ಇಲ್ಲ, ಅದಕ್ಕೆ ಈ ತರ ಮಾತಾಡ್ತಾ ಇದೀಯಾ ಅಂತ ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ವಿಶ್ಲೇಷಣೆಗಳು ಮತ್ತು ವ್ಯಾಖ್ಯಾನಗಳನ್ನ ಮಾಡ್ತಾ ಇದ್ರಿ. ಆದ್ರೆ ಬಹುಶಃ ಇವತ್ತು ನಿಮಗೊಂದು ಸಂದೇಶ ಬಂದಿರಬಹುದು, Soujanya ಪ್ರಕರಣದ ದಿಕ್ಕನ್ನ ಯಾರು ತಪ್ಪಿಸ್ತಾ ಇದ್ರು? Soujanya ಹೆಸರು ಹೇಳಿಕೊಂಡು ಜೀವನ ನಡೆಸಿದಂತವರ ಒಬ್ಬೊಬ್ಬರ ಬಂಡವಾಳಗಳು ಕೂಡ ಹೊರಗಡೆ ಬರ್ತಾ ಇವೆ. ನೀವು ನೋಡ್ತಾ ಇದ್ದೀರಾ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಒಂದು ಷಡ್ಯಂತ್ರದ ಭಾಗ ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. dharmasthala ಅನ್ನುವಂತಹ ಒಂದು ಪುಣ್ಯ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡಿದಂತಹ ಎಲ್ಲರ ಬಂಡವಾಳ ಸದ್ಯದಲ್ಲೇ ಹೊರಗಡೆ ಬರುತ್ತೆ. vittal gowda ನ ಬಗ್ಗೆ ನಾನು ಮಾತಾಡಬೇಕು. vittal gowda Soujanya ಳ ಮಾವ, ಸೋದರ ಮಾವ, ಕುಸುಮಾವತಿಯವರ ತಮ್ಮನೋ ಅಣ್ಣನೋ ಆಗಿರ್ತಾನೆ. ಇವನು ಬುರುಡೆಯನ್ನ ತಂದು ಚಿನ್ನಯ್ಯನಿಗೆ ತಂದು ಕೊಡ್ತಾನೆ ಅಂತಂದ್ರೆ ಇವನ ಇಂಟ್ರೆಸ್ಟ್ ಏನು, ಇವನ ಉದ್ದೇಶ ಏನು, ಇವನ್ಗೆ ಆಗಬೇಕಾಗಿದ್ದಾದ್ರೂ ಏನು? ನೋಡಿ, ನಮ್ಮ ದಾಳಿ ಅಥವಾ ನಮ್ಮ ನೇರವಾದಂತಹ ನಿಷ್ಠೂರತೆಯ ಮಾತು ಏನಿದ್ರು ಷಡ್ಯಂತ್ರ ಮಾಡಿದವರ ವಿರುದ್ಧವೇ ಹೊರತು Soujanya ಳ ವಿರುದ್ಧ ಅಲ್ಲ. ಪಾಪ ಹೆಣ್ಮಗು ನನಗೂ ತಂಗಿ ಇದ್ದಂಗೆ, ಅವಳಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗ್ಲಿಕ್ಕೆ ಏನನ್ನ ಮಾಡಬೇಕು ಅದನ್ನ ನಾವು ಬಹಳ ಸ್ಪಷ್ಟವಾಗಿ, ಹೃದಯಪೂರ್ವಕವಾಗಿ, ಮನಸ್ಪೂರ್ವಕವಾಗಿ ಮಾಡೋಣ. ಆದರೆ ನೀವು ಮಾಡ್ತಾ ಇರುವಂತಹ ವಿಚಾರಗಳಿದೆಯಲ್ಲ, ಇದರ ವಿರುದ್ಧವನ್ನು ಮಾಡಿದ್ವಿ ನಾವು. Soujanya ಳ ತಾಯಿಯ ವಿರೋಧ ಮಾಡ್ತಾ ಇದೀವಿ ಅಂತ ಮಾತಾಡ್ಕೋಬೇಡಿ ದಯವಿಟ್ಟು. ನಾನು ಹೇಳ್ತಾ ಇದ್ದೀನಿ ಕೇಳಿ, Soujanya ಳ ಹೆಸರನ್ನು ಹೇಳ್ಕೊಂಡು ಒಂದಷ್ಟು ಹಣ ಮಾಡಿದ್ದಾರೆ ಅನ್ನುವಂತಹ ಆರೋಪ ಸಾಮಾಜಿಕ ಜಾಲತಾಣಗಳಲ್ಲಿದೆ. ಅದನ್ನ ಪ್ರಶ್ನೆ ಮಾಡ್ತಾ ಇದೀವಿ, ನಿಜನ ಸುಳ್ಳ ಸ್ಪಷ್ಟನೆ ಪಡಿಸಿ. ನಾವು ಯಾವ್ದು ನೋಡಿ ಕುಸುಮಾವತಿ ಅವ್ರು ಇಷ್ಟು ದುಡ್ಡು ಮಾಡಿದ್ದಾರೆ ಅಂತ ಎಲ್ಲೂ ಹೇಳಿಲ್ಲ, ಮಾಡಿದ್ದೀರೋ ಇಲ್ವೋ ಅನ್ನೋದನ್ನ ಹೇಳ್ತಾ ಇದ್ದೀವಿ.
vittal gowda ಚೆನ್ನೈನಿಗೆ ತಗೊಂಡೋಗಿ ಬುರುಡೆ ಏನ್ ಕೊಡ್ತಾನೆ ಅಂತ ಅದಕ್ಕೆ ಒಂದಷ್ಟು ತಿರ್ಗಾ ಥಿಯರಿ ಸ್ಟಾರ್ಟ್ ಆಗಿದೆ. vittal gowda ನ ಮೇಲೆ ಇರುವಂತಹ ಆರೋಪಗಳು ನೋಡಿ ನೀವು ಹೇಳ್ಬೇಕು ಅಂತಂದ್ರೆ ಬಹಳಷ್ಟು ಜನ ಹೇಳ್ತಾರೆ, ಊರಿನವ್ರು ಹೇಳ್ತಾರೆ. ನಾನು ಊರಿನವ್ರನ್ನ ಸ್ವತಃ ನಾನು ಮಾತಾಡಿಸಿದೀನಿ. vittal gowda ಬಹಳ ಪ್ರಳಯಾಂತಕ ವ್ಯಕ್ತಿ, ಹೆಣ್ಮಕ್ಳನ್ನ ರೇಗಿಸ್ತಾ ಇದ್ದ ಅಂತ ಎಷ್ಟೊಂದ್ ಜನ ಹೇಳೋದು. ನನಗೆ ಗೊತ್ತಿಲ್ಲಪ್ಪ, ನಾನು ಅದನ್ನ ಯಾವ್ದು ನಾನು ಕಮೆಂಟ್ ಮಾಡಲ್ಲ, ನನಗೆ ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಎರಡನೇ ವಿಚಾರ, ಇದೇ vittal gowda ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಂದು ಕಾಂಪ್ಲೆಕ್ಸ್ ನಲ್ಲಿ ಹೋಟೆಲ್ ನಡೆಸ್ತಾ ಇದ್ದ. ಆಬ್ವಿಯಸ್ಲಿ ದೇವಸ್ಥಾನದವ್ರು ಕಿತ್ಕೊಂಡಿದಾರ್ರಿ. ನೀವು ಆ ಊರಿನಲ್ಲೇ ಇಲ್ಲದ ಮಗನ, ಅಂದ್ರೆ ಈಗ dharmasthala ದ ವ್ಯಕ್ತಿಯ ಹೆಸರನ್ನ ಹೇಳ್ಕೊಂಡು ರೇಪ್ ಮಾಡಿದ್ದಾನೆ, ರೇಪ್ ಮಾಡಿದ್ದಾನೆ, ರೇಪ್ ಮಾಡಿದ್ದಾನೆ ಅಂತ ಹೇಳ್ತೀರಲ್ಲ, ಆ ಊರಿನಲ್ಲೇ ಇರ್ಲಿಲ್ಲ ಅವನು. ಅಂತ ದಾಳಿ ಮಾಡ್ಬೇಕಾದ್ರೆ ನಿಮ್ನ ಹಂಗೂ ನಿಮ್ನ ಕೃಪಾಪೋಷಿತವಾಗಿ ಸಾಕ್ಬೇಕಾ? ಅದಕ್ಕೆ ಕಿತ್ತು ಬಿಸಾಕಿದ್ರು ನಿಮ್ನ, ನಿಮ್ಮಿಂದ ಟೆಂಡರ್ ಹೊರಗಡೆ ಹಾಕಿದ್ರು, ನಿಮ್ಮ ಹೋಟ್ಲಿನ ಖಾಲಿ ಮಾಡಿಸಿದ್ರು. ಆ ಒಂದು ಕೋಪವನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತು ಚೆನ್ನೈನಿಗೆ ಬುರುಡೆ ತಂದ್ಕಟ್ಟಿದ್ದಾನೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳಿವೆ. ಅಂದ್ರೆ ಬಂಗ್ಲೆ ಗುಡ್ಡದಿಂದ ಬುರುಡೆಯನ್ನ ತಂದುಕೊಟ್ಟ vittal gowda ಈಗ ಸಿಕ್ಕಾಕೊಂಡಾಯ್ತು, ಬೆತ್ತಲಾಗಾಯ್ತು. dharmasthala ದಲ್ಲಿ ಸಿಕ್ಕುವ ಪ್ರತಿಯೊಂದು ಸಾವಿಗೂ ಅಥವಾ ಪ್ರತಿಯೊಂದು ಮೂಳೆಗೂ dharmasthala ದೇವಸ್ಥಾನ ಜವಾಬ್ದಾರನಲ್ಲ. ಯಾರೋ ಬಂದು ಏನೋ ಒಂದು ಆಗಿರಬಹುದು. ನಾನು ಹೇಳ್ತಾ ಇದ್ದೀನಿ, ಅದೆಲ್ಲ ಕಾನೂನಾತ್ಮಕವಾಗಿ ಗ್ರಾಮ ಪಂಚಾಯತಿಲಿ UDR ಇರ್ತದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪೋಸ್ಟ್ ಮಾರ್ಟಮ್ ಇರ್ತದೆ. ನೀವ್ ಏನ್ ಬೇಕು ಅದನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಬುರುಡೆ ಪ್ರಕರಣ ಬಂದಾಗ ದಿವಸದಿಂದ ನಮಗೆ ನೇರ ನೇರ ದಾಳಿಯನ್ನ ತಿಂದವ್ರು ನಾವು. ಇವತ್ತಿಗೂ ತಿನ್ನಕ್ ರೆಡಿ ಇದೀವಿ. ಇನ್ನು 10 ವರ್ಷ ಮಾಡ್ತೀರಾ, ಇದನ್ನ ತಳ್ಳಿ, ನಾವು ನಿಮ್ ಜೊತೆ ಫೈಟ್ ಮಾಡಕ್ ರೆಡಿ ಇದೀವಿ. ಆದರೆ ಒಂದೊಂದು ತಲೆಯಲ್ಲಿ ಇಟ್ಕೊಳ್ಳಿ, Soujanya ಳ ನ್ಯಾಯ ನಮಗೆ ಬಹಳ ಮುಖ್ಯ. ನಾನು ಮತ್ತೊಮ್ಮೆ ಕುಸುಮಾವತಿ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಾಯಿ ತಪ್ಪು ಮಾಡ್ತಾ ಇದ್ದೀರಾ, ಬೇಡ, ಆ ಬುರುಡೆ ಗ್ಯಾಂಗಿಂದ ಹೊರಗಡೆ ಬಂದ್ಬಿಡಿ. ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸೋಕೆ ಅವರಿಗೆ ಯೋಗ್ಯತೆನೇ ಇಲ್ಲ. ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ನಮ್ಮಂತಹ ನೈಜವಾದ ಹೋರಾಟಗಾರರು, ನೈಜವಾದ ಪತ್ರಕರ್ತರ ಸಹಾಯ ನಿಮಗೆ ಬೇಕಾಗಿದೆ. ನಿಮ್ಮನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಮಾತ್ರ ಕೆಲವು ಯೂಟ್ಯೂಬರ್ಗಳು ನಿಮ್ಮನ್ನ ಬಳಸ್ಕೊಳ್ತಾ ಇದ್ದಾರೆ. ಬಹಳಷ್ಟು ಬಾರಿ ಯೋಚನೆ ಮಾಡಿ, ನಿಮ್ಮ ನಿರ್ಧಾರ ನಿಮ್ಮ ಮಗಳಿಗೆ ನ್ಯಾಯ ಸಿಗುತ್ತೆ ಅಂತಂದ್ರೆ ಆ ನ್ಯಾಯಕ್ಕಾಗಿ ನೀವು ನಿಜವಾಗ್ಲೂ ಹೋರಾಡಬೇಕು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, Soujanya ಳಿಗೆ ನ್ಯಾಯ ಸಿಕ್ಲೇಬೇಕು. ಆ ನ್ಯಾಯ ಸಿಕ್ಕಬೇಕು ಅಂದ್ರೆ ತಾಯಿ ನಾವು ಕೋರ್ಟ್ಗೆ ಹೋಗ್ಲೇಬೇಕು. ನೀವು SIT complaint ಕೊಟ್ಟರು, ಈಗ ಯಾವುದೋ ಹೊಸ ಸಾಕ್ಷಿ ಬಂದಿದೆ ಅಂತಂದ್ರು, ಏನೇ ಆದ್ರೂ ಕೋರ್ಟಿನ ಅನುಮತಿ ಮೇರೆಗೆನೆ ಇದೆಲ್ಲ ನಡೆಯುತ್ತದು. ಕೋರ್ಟಿನ ಸಂಪೂರ್ಣ ವೆಚ್ಚವನ್ನ ನಾನು Vikas Shastri ಭರಿಸ್ಲಿಕ್ಕೆ ತಯಾರಿದ್ದೇನೆ. ನಾನು ಹೇಳ್ತಾ ಇದ್ದೀನಿ, ನನ್ನ ತಂಗಿಗಾಗಿ, Soujanya ಳಿಗಾಗಿ, ನನ್ನ ಅಕ್ಕ ಆಯ್ತು, ನನ್ನ ಸಹೋದರಿಗಾಗಿ ನಾನು ಏನನ್ನ ಬೇಕಾದ್ರೂ ಮಾಡ್ತೇನೆ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅವಳಿಗೆ ನ್ಯಾಯ ಬೇಕು.
ನಾವು ನ್ಯಾಯ ಕೊಡ್ಸೋಣ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡೋಣ. ನಮ್ಮ ಹೋರಾಟ ಏನಿದ್ರು Soujanya ನ್ಯಾಯಕ್ಕಾಗಿ ಮಾತ್ರ. ಅವನ್ sameer md ಹೇಳಿದ್ನಲ್ಲ, ನಮ್ಮ ಹೋರಾಟ ಏನಿದ್ರು ಆ ನಕಲಿ ದೇವಮಾನವನ ಕೆಳಗಿಳಿಸ್ಲಿಕ್ಕೆ ಅದಲ್ಲ. ಅವನ ಮನಸ್ಥಿತಿಲಿ ಏನಿದೆ ಅಂತ ಗೊತ್ತಾಯ್ತು ನಿಮ್ಗೆಲ್ಲ, ಅರ್ಥ ಆಗ್ಲಿ. sameer MD ಅನ್ನುವಂತಹ ಹೆಸರು ಬಂದಿದ್ದೇ ಒಂದು ವಿಚಾರ, ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡೇ ಮಾಡ್ಬೋದೇನೋ, ಆದ್ರೂ ಒಂದು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಕೇಳಿ. ಸಮೀರ್ ಅನ್ನುವಂಥದ್ದು ಹಿಂದೂ ಹೆಸರು ಆಗ್ತದೆ, ಮುಸ್ಲಿಂ ಹೆಸರು ಆಗ್ತದೆ. ಆ ಪಕ್ಕದಲ್ಲಿ MD ಇದೆಯಲ್ಲ, ಅದು ಮುಂದೆ ಬರಬೇಕು. ಸಮೀರ್ ಮೊಹಮ್ಮದ್ ಅಂತ ಯಾವನು ಇಟ್ಕೊಳ್ಳಲ್ಲ, ಮೊಹಮ್ಮದ್ ಸಮೀರ್ ಅಂತಾನೆ ಇಟ್ಕೊಳ್ಳೋದು. ಅವನು MD Sameer, is not Sameer MD. ನಿಮ್ಮನ್ನೆಲ್ಲರನ್ನು confuse ಮಾಡ್ಲಿಕ್ಕೋಸ್ಕರ ಒಬ್ಬ ಹಿಂದೂ ಹುಡುಗ ಬಂದ ಅಥವಾ ಹಿಂದುತ್ವ. ಈ ದೆಹಲಿಲಿ ಒಂದು ಬಾಂಬ್ ಪ್ರಕರಣದಲ್ಲಿ ಒಬ್ಬ ಸಿಗಾಕತಾನಂತೆ, ಮುಂಬೈ ಬಾಂಬ್ ಪ್ರಕರಣ, ತಾಜ್ ಕೊಟ್ಟಿದ್ನಲ್ಲ, ಅಲ್ಲಿ ಸಿಗಾಕೊಂಡಾಗ ಅವನ ಕೈಯಲ್ಲಿ ಹಿಂದೂಗಳ ತರ ಕೆಂಪು ಕಲರ್ ದಾರ ಕಟ್ಕೊಳ್ಳೋದು. ಅವನ ಹೆಸರೇನು ಅಂತಂದ್ರೆ ಸಮೀರ್ ದಿನೇಶ್ ಚೌಧರಿ ಅಂತ ನನಗೆ ಯಾರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು. ಅಂದ್ರೆ ಅಲ್ಲಿಗೂ ಇಲ್ಲಿಗೂ ಸಿಂಕ್ ಆಗ್ತಾ ಇದೆಯಾ ನೋಡಿ. ಅವನು ಆ ಧರ್ಮವನ್ನ ಮುಚ್ಚಿಟ್ಕೊಂಡು ಏನೋ ಕೆಲಸ ಮಾಡ್ಲಿಕ್ಕೆ ಈ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ ಎನ್ನುವಂತಹ ಅನುಮಾನಗಳು ಬರ್ತಾ ಇವೆ. ದಿಕ್ಕು ತಪ್ಪಬೇಡಿ. Soujanya ಳಿಗೆ ನ್ಯಾಯ ಬೇಕು ಅಂತಂದ್ರೆ ಕೋರ್ಟ್ಗೆ ಹೋಗ್ಬೇಕು. ಆ ಕೋರ್ಟಿಗೆ ಹೋಗುವ ಮುಖಾಂತರ ನಾವು ನ್ಯಾಯವನ್ನ ಪಡಿಲೇಬೇಕು ಹೊರತು ಈ ರೀತಿ ಬೀದಿ ರಂಪಾಟ ಜಗಳದಲ್ಲಿ ನಿಮ್ಮ ಮಗಳಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಬೀದಿ ಹೋರಾಟದಲ್ಲಿ ನ್ಯಾಯ ಸಿಕ್ಕಾಗೆ ಇದ್ದಿದ್ರೆ ಈ ದೇಶದಲ್ಲಿ ಕೋರ್ಟು ಕಚೇರಿಗೆ ಅವಕಾಶನೇ ಇರ್ತಾ ಇರ್ಲಿಲ್ಲ. ಆದ್ರಿಂದ ಬಹಳ ನೇರ ನಿಷ್ಠೂರವಾದಂತಹ ಮಾತುಗಳನ್ನು ನಾನಿವತ್ತು ಮಂಡಿಸಿದ್ದೇನೆ. vittal gowda ನ ಬಂಧನವಾಗಿದೆ. vittal gowda ನನ್ನ SIT ವಶಕ್ಕೆ ತೆಗೆದುಕೊಂಡಿದೆ. ಸಂಪೂರ್ಣ ತನಿಖೆ ಮಾಡಿ ಈ SIT ತನಿಖೆಯಲ್ಲಿ ಈ ಷಡ್ಯಂತ್ರದ ಬುರುಡೆ ಗ್ಯಾಂಗಿನ ಬುರುಡೆಗೆ ಬಿಸಿ ನೀರು ಕಾಯಿಸಬೇಕು, ಬಗನಿ ಗೂಟ ಇಡಲೇಬೇಕು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಮಾತುಗಳನ್ನೆಲ್ಲ ನೀವು ನಮ್ಗಾಡಿದ್ರಿ, ಈ ಮಾತುಗಳನ್ನೆಲ್ಲ ನೀವು ನಮ್ಗಾಡಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಸಂಪೂರ್ಣ ಷಡ್ಯಂತ್ರ ಸದ್ಯದಲ್ಲೇ ಹೊರಗೆ ಬರುತ್ತೆ. ಬಂದಿಲ್ಲ ಅಂತಂದ್ರೆ NIA ತನಿಖೆಗೆ ಆಗ್ರಹವನ್ನ ನಾವು ಮಾಡ್ತೇವೆ. ಸಂಪೂರ್ಣ ಗ್ಯಾಂಗ್ ಜೈಲಿಗೆ ಹೋಗುವ ತನಕ ವಿರಮಿಸುವುದಿಲ್ಲ. ನಿಲ್ತೇವೆ, ನುಗ್ತೇವೆ, ಹೊಡಿತೇವೆ. ನಮಸ್ಕಾರ.